ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಮಳೆಯಿಂದ ಏನು ಅವಘಡ ಆಗ್ತಾ ಇದ್ದಾವೆ, ಎಲ್ಲ ಪ್ಲೇಸ್ಗಳಿಗೂ ಶಾಸಕರ ಏನು ಅಪ್ಪಣೆ ಮೇರೆಗೆ ಮತ್ತು ಶಾಸಕರು ಹೋಗಲೇಬೇಕು ಅನ್ನೋದನ್ನು ನಮಗೆ ಹೇಳಿರೋದ್ರಿಂದ ನಾವು ಕೂಡ ಈ ವಿಭಾಗದ ಜನಪ್ರತಿನಿಧಿಗಳಾಗಿ ಕೆಲಸ ಮಾಡಿರೋದ್ರಿಂದ ನಮಗೂ ಕೂಡ ಬದ್ಧತೆಯಿಂದ ನಮ್ಮ ಏನು ಪಕ್ಷ ಅಂತ ಅಲ್ಲ, ಪಕ್ಷ ಕೂಡ ಇದೆ ಮತ್ತು ಜೊತೆಗೇನೆ ಇಲ್ಲಿಂದ ಎಲ್ಲ ಏನು ಮುಖಂಡರುಗಳನ್ನ ಇಟ್ಕೊಂಡು ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ಬೋದು, ನಮ್ಮ KDP ಸದಸ್ಯರಿರ್ಬೋದು, ಹಾಗೆ ಎಲ್ಲರನ್ನೂ ಇಟ್ಕೊಂಡು ನಾವು ಆ ಮನೆಗಳಿಗೆ ಭೇಟಿ ಕೊಡುವಂಥದ್ದು ಆಗಿರ್ಬೋದು, ನಮ್ಮ ಕೈಲಾದಂಥ ಆರ್ಥಿಕ ಸಹಾಯ ಕೂಡ ಮಾಡಿಬಿಟ್ಟು ಸರ್ಕಾರದಿಂದ ಬರಬೇಕಂತ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ನಾವು ಕೊಡಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಶಾಸಕರು ಕೂಡ ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಡ್ಬಿಟ್ಟು ನೀವು ಮಾಡಬೇಕು. ಅದೇನೇ ಇದ್ರೂ ಅವರಿಗೆ ಯಾರು ನೊಂದವರು ಇದ್ದಾರೆ ಅವರಿಗೆ ನ್ಯಾಯ ಸಿಗೋ ಥರ ನೀವು ಅಧಿಕಾರಿಗಳಿಂದ ನೀವು ಕೆಲಸ ಮಾಡಿಸ್ಬೇಕು ಅಂತಕ್ಕಂಥ ಮಾತನ್ನು ನಮಗೂ ಹೇಳಿದ್ದಾರೆ. ಮತ್ತು ಅಧಿಕಾರಿಗಳಿಗೂ ಕೂಡ ಹತ್ತು ಹಲವು ಮೀಟಿಂಗ್ ಮಾಡಿಬಿಟ್ಟು ಈ ಮಳೆ ಜಾಸ್ತಿ ಇದೆ ಮತ್ತು ಈ ಡೆಂಗ್ಯೂ ಇರೋದ್ರಿಂದ ನೀವು ಆಗಾಗ ಹೋಗ್ಬಿಟ್ಟು ಸಂಬಂಧಪಟ್ಟ ಈ ಡಾಕ್ಟರ್ಸ್ ಹಾಸ್ಪಿಟಲ್ಗಳಲ್ಲಾಗಿರ್ಬೋದು, ಮತ್ತು ಈ ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಫಾರೆಸ್ಟ್ ಇಲಾಖೆ ಇರ್ಬೋದು, ಮತ್ತು ಏನು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನೆರೆ ಮತ್ತು ಯಾವುದೇ ರೀತಿಯಲ್ಲಿ ಈ ಥರ ಅವಘಡಗಳಾದರೆ ನೀವು ಆ ಸ್ಥಳಕ್ಕೆ ಭೇಟಿ ಕೊಟ್ಬಿಟ್ಟು ಸೂಕ್ತ ಪರಿಹಾರ ಮತ್ತು ತಾತ್ಕಾಲಿಕ ಏನು ಅವರಿಗೆ ಅವಶ್ಯಕತೆ ಇದೆ ಅದು ನೀವು ಮಾಡಬೇಕು ಅಂತ ಹೇಳಿದ್ದಾರೆ. ಆ ಥರದಲ್ಲಿ ಶಾಸಕರ ಏನು ಅವರ ಆಜ್ಞೆ ಮೇರೆಗೆ ನಾವೆಲ್ಲ ಕೂಡ ಮಾಡ್ತಾ ಇದ್ದೇವೆ.